ಹೇಳಿ, ಇದೇ ಹಾಲ್ನಲ್ಲಿ ಈಗ ಎಷ್ಟು ಧೂಳು ಇದೆ? ಸಾಕಷ್ಟು ಇರತ್ತೆ. ಒಂದ್ ವೇಳೆ ವ್ಯಾಕ್ಯೂಮ್ ಕ್ಲೀನರ್ ತಗೊಂಡು ಮೂಲೆ ಮೂಲೆಯಿಂದ, ಇಲ್ಲಿಂದ ಅಲ್ಲಿಂದ, ಅಲ್ಲಿ ಯಾವುದೋ ಒಂದು ಉಪಕರಣ ಇಟ್ಟಿದೆ, ಅದರ ಮೇಲೆ ಬಿದ್ದಿರುವ ಸ್ವಲ್ಪ ಧೂಳು ಹೀಗೆ ಕಲೆಕ್ಟ್ ಮಾಡಿದ್ರೆ ಮುಷ್ಟಿ ತುಂಬುವಷ್ಟು ಧೂಳು ಹೊರಗೆ ಬರುತ್ತೆ. ಬರುತ್ತಾ ಇಲ್ವಾ? ಒಂದು ಸಲ ಅದು ಹೊರಗೆ ಬಂತು ಅಂದ್ರೆ ಆಮೇಲೆ ಅದನ್ನ ಏನ್ ಮಾಡ್ತೀವಿ? ಹೊರಗೆ ಎಸಿತೀವಿ. ಈಗ ಮಜಾ ಇದೆ ಧೂಳಿಗೆ. ಒಂದ್ ವೇಳೆ ಅದು ಒಂದೆಡೆ ಸೇರಿ ಅದು ತನ್ನ ಅಸ್ತಿತ್ವವನ್ನ ತೋರಿಸಿಬಿಟ್ರೆ, ಇಂಟಿಗ್ರೇಟೆಡ್, ಯೂನಿಫೈಡ್, ಏಕೀಕೃತ, ಆಗ ಅದು ಸಾಯುತ್ತೆ ತಾನೆ? ಹಾಗಾದ್ರೆ ನೋಡಿ, ಇದು ಧೂಳಿನ ಚಾಣಾಕ್ಷತನ. ಅದು ಸಂಪೂರ್ಣವಾಗಿ ದೀನಹೀನವಾಗಿ ಚೂರ್ಣವಾಗಿ ಬಿದ್ದು ಬಿಡತ್ತೆ, ಸುರಕ್ಷಿತವಾಗಿ ಉಳಿಯತ್ತೆ. ನಾವೀಗ ಧೂಳಿಗೆ ಏನಾದ್ರೂ ಹೇಳ್ತಿದ್ದೀವಾ? ಯಾಕೆ? ಯಾಕಂದ್ರೆ ಅದು ಈ ರೀತಿ ಚದುರಿ ಹೋಗಿದೆ, ತನ್ನ ಇರುವಿಕೆಯ ಅನುಭವವನ್ನೇ ಮಾಡಿಸುತ್ತಿಲ್ಲ. ಇದೇ ಸಾಮಾನ್ಯ ಮನುಷ್ಯನ ಬದುಕಾಗಿದೆ. ಅದು ಈಗ ಯಾರಿಗೂ ಯಾವುದೇ ತರಹದ ಹಾನಿ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಮಾಡಲಿಕ್ಕಾಗತ್ತಾ? ಚದುರಿ ಹೋಗಿರುವ ಧೂಳು ಅದು. ಇದೇ ಧೂಳಿಗೆ ಒಂದು ರೀತಿಯ ಜೋಶ್ ಬಂದ್ಬಿಟ್ರೆ, ಧೂಳಿನಲ್ಲಿ ಸ್ವಲ್ಪ ಅಹಂ ಜಾಗೃತವಾದ್ರೆ, ಧೂಳು ನಾನು ನನ್ನ ಐಡೆಂಟಿಟಿ ಪ್ರದರ್ಶನ ಮಾಡಬೇಕು ಅಂತ ಹೇಳಿದ್ರೆ, ಆ ಧೂಳು ಒಂದು ಬಾಲ್ ಆಗಿ ಪಟ್ಟಂತ ಇಲ್ಲಿ ಬಿದ್ಬಿಟ್ರೆ, ಆಗ ನಾವದನ್ನ ತಕ್ಷಣ ಎತ್ತಿಕೊಂಡು ಹೊರಗೆ ಬಿಸಾಕಿ ಬಿಡ್ತೀವಿ. ಹಾಗಾದ್ರೆ ಧೂಳು ಎಂತಹ ಚಾಣಾಕ್ಷತನ ತೋರಿಸಿದೆ? ಅದು ಚದುರಿ ಹೋಯಿತು. ಅದು ನಾನು ಇನ್ನು ಮುಂದೆ ಅಸ್ತಿತ್ವದಲ್ಲಿಲ್ಲ, ನಾನು ಅನುಪಸ್ಥಿತ ಆಗಿಬಿಡ್ತೀನಿ, ನಾನು ಏನೂ ಆಗಿ ಇರಲ್ಲ ಅಂತ ತೋರಿಸಿದೆ. ಈ ಏನೂ ಇಲ್ಲದಿರುವಿಕೆಯಿಂದ ಅದು ಸದಾಕಾಲ ಇರುವಿಕೆಯ ವ್ಯವಸ್ಥೆ ಮಾಡಿಕೊಂಡಿದೆ. ಇದೇ ಸಾಮಾನ್ಯ ಅಹಂಕಾರ ಎಷ್ಟು ಚತುರ ಇದೆ.